ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಒಂದು ಗ್ರಹದ ಕೂಟ ಬಗ್ಗೆ ಈ ದಿನ ನಾವು ಹೇಳ್ಕೊಳ್ಳೋಣ. ಮುಖ್ಯವಾಗಿ ಈ ಮಾರ್ಚ್ 30ರ ನಂತರ ಮೀನ ರಾಶಿಯಲ್ಲಿ ಷಟ್ಗ್ರಹ ಕೂಟ ಅನ್ನುವುದು ಆಗ್ತಾ ಇದೆ. ಆ ಷಟ್ಗ್ರಹ ಕೂಟ ಅಂದ್ರೆ ಏನು, ಆ ಷಟ್ಗ್ರಹ ಕೂಟದಿಂದ ಯಾವ ಫಲಗಳು ಸಿಗ್ತಾ ಇದೆ, ಯಾವ ರಾಶಿಯವರಿಗೆ ಯಾವ ಪರಿಹಾರಗಳು ಮಾಡ್ಕೋಬೇಕು, ಯಾವ ರೀತಿಯಾದಂತಹ ಅವರು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯ ಈ ಷಷ್ಠಗ್ರಹ ಕೂಟ ಅಂದ್ರೆ ಏನು ಅಂದ್ರೆ, ಒಂದೇ ರಾಶಿಯಲ್ಲಿ ಆರು ಪ್ರಧಾನವಾದಂತಹ ಪ್ಲಾನೆಟ್ಸ್ ಗ್ರಹಗಳು ಒಂದರಿಂದ ಒಂದು ಬಂದು ಈ ಆರು ಗ್ರಹಗಳು ಒಂದೇ ರಾಶಿಯಲ್ಲಿ ಸ್ವಲ್ಪ ಸಮಯ ಇರೋದನ್ನ ನಾವು ಷಟ್ಗ್ರಹ ಕೂಟ, ಷಷ್ಠಗ್ರಹ ಕೂಟ ಅಂತ ಕರೀತಾ ಇದ್ದೇವೆ. ತುಂಬಾ ರೇರ್ ಈ ತರ ಇದಕ್ ಮುಂಚೆ ನಡೆದಿತ್ತ ಅಂದ್ರೆ ತುಂಬಾ ಜನ ಈಗ ಹೇಳ್ಕೊಳ್ಳೋ ಪ್ರಕಾರ ಅಂದ್ರೆ ಒಂದು 100 ವರ್ಷಗಳಿಗೊಂದ್ಸಾರಿ, ಇಲ್ಲ ಸ್ವಲ್ಪ ಜನ ಹೇಳ್ತಾ ಇದಾರೆ 1000 ವರ್ಷಗಳಿಗೊಂದ್ಸಾರಿ ಈ ತರ ಅಪರೂಪವಾದಂತಹ ಷಟ್ಗ್ರಹ ಕೂಟ ಆಗುತ್ತೆ ಅಂತ ಆಗುಹೋಗುಗಳು ಕೇಳ್ತಾ ಬರ್ತಾ ಇದೆ. ಇನ್ನ ಹೊರಗಡೆ ಈ ಪ್ರಚಾರ ನಡೀತಾ ಇರುವಂತದ್ದು ಈ ಷಟ್ಗ್ರಹ ಕೂಟದಿಂದ ಅನೇಕವಾದಂತಹ ವಿಪತ್ತುಗಳು, ಪ್ರಕೃತಿ ವೈರುಧ್ಯಗಳು, ವಿಪತ್ತುಗಳು ಮತ್ತು ಯುದ್ಧಗಳು ನಡೆಯುವಂತಹ ಸಂಭವ್ಯತೆ ಇದೆ, ರೋಗಗಳು ಪ್ರಬಲುವಂತಹ ಸಂಭವ್ಯತೆ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರಿಂದ ಆ ತರ ಯಾವುದೂ ಇಲ್ಲ. ಮೊನ್ನೆ ಹೇಳಿದ್ರು HMPV virus ಬಂದು ಅದು ಕೊರೋನಾಗಿನ್ನ ತುಂಬಾ ಡೇಂಜರಸ್, ಅದು ಕೊರೋನಾಗಿನ್ನ ತುಂಬಾ ಬೇಗ ಹರಳುತ್ತೆ, ತುಂಬಾ ಪ್ರಾಣ ನಷ್ಟವಾಗುತ್ತೆ ಅಂತ ಹೇಳ್ಬಿಟ್ಟು ಈ ಷಟ್ಗ್ರಹ ಕೂಟಕ್ಕೆ ಅವರು ಹೋಲಿಸಿದರು. ಆದ್ರೆ ಅದು ಯಾವುದು ಆತರ ಆಗ್ಲಿಲ್ಲ. ಯಾಕಂದ್ರೆ ತುಂಬಾ ರೇರ್ ಆಗಿ ಈ ತರ ಆರು ಗ್ರಹಗಳು ಒಂದು ರಾಶಿಯಲ್ಲಿ ಸ್ವಲ್ಪ ಕಾಲದ ಮಟ್ಟಿಗೆ ಈ ಏಪ್ರಿಲ್ ತಿಂಗಳಿಂದ ಜೂನ್ ತಿಂಗಳವರೆಗೆ ತಿಂಗಳು 3ರಿಂದ 4 ತಿಂಗಳು ಒಂದೇ ರಾಶಿಯಲ್ಲಿ ಸೀಮಿತರಾಗಿರುತ್ತೆ. ಆ ಕಾರಣದಿಂದ ದ್ವಾದಶ ರಾಶಿಗಳಲ್ಲಿ ಏನಾದ್ರೂ ಪ್ರಭಾವ ಇರುತ್ತೆ ಅಂದ್ರೆ ಖಂಡಿತವಾಗಿಯೂ ಇರುತ್ತೆ. ಆ ಪ್ರಭಾವ ಏನು, ಯಾವ ತರ ಇರೋದು ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಕೇಳಿದ್ವಿ ತ್ರಿಗ್ರಹ ಕೂಟ ಅಂದ್ರೆ ಮೂರು ಗ್ರಹಗಳು ಒಂದು ರಾಶಿಯಲ್ಲಿರುವುದು, ಅವಾಗ ನಡೀತಾ ಇರುತ್ತೆ, ಫ್ರೀಕ್ವೆಂಟ್ ಆಗಿ ನಡೀತಾ ಇರುತ್ತೆ. ಇನ್ನು ಚತುರ್ಗ್ರಹ ಕೂಟ ಅನ್ನೋದು ತುಂಬಾ ರೇರ್, ಅದನ್ನು ತುಂಬಾ ರೇರ್ ಆಗಿ ನೋಡ್ತಾ ಇದ್ದೇವೆ. ಇನ್ನ ಪಂಚಗ್ರಹ ಕೂಟ ಇದನ್ನು ಅಷ್ಟೇ, ನಾವು ಯಾವತ್ತೂ ಕೇಳಲಿಲ್ಲ, ಬಟ್ ಇದನ್ನು ನಡೆಯುವಂತಹ ಸಂಭವತೆ ಇದೆ, ನಡೆದಿದೆ ಅನ್ನೋದು ಹೇಳ್ತಾ ಇದೀವಿ. ಅದನ್ನು ಮೀರಿ ಈಗ ಷಷ್ಟಗ್ರಹ ಕೂಟ, ಷಟ್ಗ್ರಹ ಕೂಟ ಅನ್ನುವುದು ಈ 2025ರಲ್ಲಿ ಮೀನ ರಾಶಿಯಲ್ಲಿ ಮಾರ್ಚ್ 28ರಂದು ಈ ಷಷ್ಠಗ್ರಹ ಕೂಟ ಅನ್ನೋದು ಮೀನ ರಾಶಿಯಲ್ಲಿ ನಡೀತಾ ಇದೆ. ಮೀನ ರಾಶಿಯಲ್ಲಿ 6 ಗ್ರಹಗಳು ಒಂದರಿಂದ ಒಂದು ಬಂದು ನೆಲೆಸ್ತಾ ಇದೆ. ಯಾವಾಗ್ಲಿಂದ? ಮಾರ್ಚ್ 28ರಿಂದ ಜೂನ್ ಎಂಡಿಂಗ್ ವರೆಗೂ ಈ ಷಷ್ಠಗ್ರಹ ಕೂಟ ಅನ್ನೋದು ಮೀನರಾಶಿಯಲ್ಲಿ ತೊಡಗಿರುತ್ತೆ. ಇನ್ನ ಮೀನರಾಶಿಯಲ್ಲಿ ಈ ಮಾರ್ಚ್ 28ರಂದು ಪೂರ್ವಭಾದ್ರ 4ನೇ ಪಾದದಲ್ಲಿ ಚಂದ್ರ ಪ್ರವೇಶ ಮಾಡ್ತಾ ಇದ್ದಾನೆ. ಚಂದ್ರ ಪ್ರವೇಶ ಮಾಡಿದ ತಕ್ಷಣ ನಾವು ನಿಮ್ಮೊಂದಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಈ ಪ್ರಧಾನ ಗ್ರಹಗಳಾದಂತಹ ಚಂದ್ರ ಮತ್ತು ರವಿ, ಬುಧ, ಶುಕ್ರ, ರಾಹು, ಶನಿ ಈ 6 ಗ್ರಹಗಳು ಮೀನರಾಶಿಯಲ್ಲಿ ಪ್ರವೇಶ ಮಾಡ್ತಾ ಷಟ್ಗ್ರಹ ಕೂಟವನ್ನ ಇದು ಏರ್ಪಡಿಸುತ್ತಾ ಇದ್ದಾವೆ. ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರು ಪ್ರತಿಕೂಲ ಫಲಗಳು ಹೊಂದುತ್ತಾ ಇರುತ್ತೆ ಅನ್ನೋದನ್ನ ನಾವು ಒಂದೊಂದು ರಾಶಿಯಾಗಿ ನಾವು ನೋಡ್ತಾ ಹೋಗ್ತೇವೆ ಈ ವಿಡಿಯೋದಲ್ಲಿ. ಯಾವ ರಾಶಿಗೆ ಅದೃಷ್ಟವನ್ನು ತರುತ್ತೆ, ಯಾವ ರಾಶಿಯವರು ಹುಷಾರಾಗಿರ್ಬೇಕು ಆರೋಗ್ಯದ ವಿಷಯಗಳಲ್ಲಾಗ್ಲಿ. ಯಾಕಂದ್ರೆ 6 ಗ್ರಹಗಳು ಒಂದೇ ಸ್ಥಾನದಲ್ಲಿ, ಒಂದೊಂದು ಸ್ಥಾನದಲ್ಲಿ ಒಂದು ಗ್ರಹ ಇದ್ರೇನೆ ಸಾಕಷ್ಟು ದುಷ್ಪರಿಣಾಮಗಳಾಗಿರ್ಲಿ, ಅದೃಷ್ಟವಾಗಿರ್ಲಿ ಇರುತ್ತೆ. ಆದ್ರೆ ಇಲ್ಲಿ ನೋಡಿ, 6 ಪ್ರಧಾನ ಗ್ರಹಗಳು ಒಂದೇ ಸ್ಥಾನದಲ್ಲಿದ್ದು ಈ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಪರಿಣಾಮವನ್ನು ಕೊಡ್ತಾ ಇದೆ, ಇದು ಅಚ್ಚರಿ ಬೀಳಿಸುವಂತಹ ಸತ್ಯ ಆಗಿರಬಹುದು. ಆದರೆ ನಾವು ರಾಶಿಗಳ ಪ್ರಮಾಣದ ಮೇಲೆ ನಾವು ಜಾತಕವನ್ನ ಪರಿಶೀಲನೆ ಮಾಡುವಾಗ, ಗೋಚಾರ ಫಲವನ್ನು ನೋಡುವಾಗ ಈ ಷಟ್ಗ್ರಹ ಕೂಟದಿಂದ ಆಗುವಂತಹ ಅದೃಷ್ಟ ಮತ್ತು ಪ್ರತಿಕೂಲ ಅಂಶಗಳ ಬಗ್ಗೆ ತಿಳಿಯಲೇಬೇಕಾಗಿರುತ್ತದೆ. ದ್ವಾದಶ ರಾಶಿಗಳಲ್ಲಿ ಪ್ರಥಮ ರಾಶಿಯಾದಂತಹ ಮೇಷರಾಶಿ ಜಾತಕರಿಗೆ ಈ ಷಟ್ಗ್ರಹ ಕೂಟದ ಮುಖಾಂತರ ಯಾವ ಫಲಗಳನ್ನು ಅವರು ಅನುಭವಿಸುತ್ತಾ ಇದ್ದಾರೆ ಅನ್ನೋದನ್ನ ಮುಖ್ಯವಾಗಿ ನಾವು ಗಮನಿಸೋದಾದ್ರೆ, ಈ ಷಟ್ಗ್ರಹ ಕೂಟದ ಮುಖಾಂತರ 12ನೇ ಸ್ಥಾನದಲ್ಲಿ ಈ ಮೇಷರಾಶಿಯಲ್ಲಿ 12ನೇ ಸ್ಥಾನಕ್ಕೆ ಬೀಳುತ್ತೆ. 12ನೇ ಸ್ಥಾನ ಅಂದ್ರೆ ನಾವು ಎಲ್ಲರಿಗೂ ಗೊತ್ತು, ಅದು ವ್ಯಯಸ್ಥಾನ ಅಂತ ಹೇಳ್ತಾರೆ. ವ್ಯಯಸ್ಥಾನ ಅಂದ್ರೆ ತುಂಬಾ ಖರ್ಚಾಗುತ್ತೆ. ಯಾವ ತರ ಖರ್ಚಾಗುತ್ತೆ ಅಂದ್ರೆ ಅನಾವಶ್ಯಕವಾದಂತಹ ಖರ್ಚುಗಳು, ಅನಾವಶ್ಯಕವಾದಂತಹ ವಿಷಯಗಳ ಮೇಲೆ ನಾವು ಖರ್ಚು ಮಾಡುವುದು, ದುಬಾರಿ ಖರ್ಚು ಮಾಡುವುದು, ಅನಾವಶ್ಯಕವಾಗಿ ಆಕಸ್ಮಿಕವಾಗಿ ಖರ್ಚು ಮಾಡುವುದು. ಸುಖ ನಿದ್ರೆಯನ್ನು ಕೊಡುತ್ತೆ. ಯಾವುದಕ್ಕೆಲ್ಲ ಕೆಲಸ ಎಲ್ಲ ಬಿಟ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ಕೊಳ್ತಾ ನಿದ್ದೆಯನ್ನು ಕೊಡುತ್ತೆ. ಮತ್ತು ಶರೀರದಲ್ಲಿ ಯಾವುದೇ ಒಂದು ಅಂಗಕ್ಕೆ ವೈಕಲ್ಯವನ್ನು ಈ 12ನೇ ಭಾವ ಸೂಚಿಸುತ್ತೆ. ಆ ಕಾರಣದಿಂದ ಮೇಷರಾಶಿಗೆ 12ನೇ ಸ್ಥಾನದಲ್ಲಿ ಈ ಷಷ್ಗ್ರಹ ಕೂಟ ಅನ್ನೋದು ಏರ್ಪಡಿಸುತ್ತೆ.
ಈ ಷಡ್ಗ್ರಹ ಮುಖಾಂತರ ಮೇಷರಾಶಿಯವರಿಗೆ 12ನೇ ಸ್ಥಾನದಲ್ಲಿ ರವಿ, ಶನಿ, ರಾಹು ಇರ್ತಾ ಇದ್ದಾರೆ ನೋಡ್ರಿ. ಇದರಲ್ಲಿ ಯಾವ್ದಾದ್ರೂ ಒಂದು ಗ್ರಹ ಇದ್ರಾನೇ ತುಂಬಾ ಕಷ್ಟ ಅಂತ. ಅದ್ರಲ್ಲಿ ರವಿ, ಶನಿ, ರಾಹು ಮೂರು ಗ್ರಹಗಳು 12ನೇ ಸ್ಥಾನಕ್ಕೆ ಮೇಷರಾಶಿಗೆ ಬೀಳ್ತಾ ಇದೆ. ಅದರಲ್ಲಿ ರವಿ ಇದ್ರೂನು ಕಷ್ಟ ಆಗುತ್ತೆ, ಶನಿ ಇದ್ರೂನು ಕಷ್ಟ ಆಗುತ್ತೆ, ರಾಹು ಒಬ್ರಿದ್ರೂನು ಕಷ್ಟ ಆಗುತ್ತೆ. ಅಂತ ಅದ್ರಲ್ಲಿ ಈ ಷಟ್ಗ್ರಹ ಕೂಟ ಮುಖಾಂತರ ಮೂರು ಪ್ರಧಾನ ಗ್ರಹಗಳು 12ನೇ ಸ್ಥಾನದಲ್ಲಿ ಇರುತ್ತೆ. ಏನಪ್ಪಾ 12ನೇ ಸ್ಥಾನಕ್ಕೆ ಏನು ಕಷ್ಟ ಒಂದು ಕಷ್ಟ ಅಂತ ಕೇಳಿದ್ರೆ, ಇನ್ ಕೇಸ್ ಶನಿ 12ನೇ ಸ್ಥಾನ ಇದ್ರೆ ಏನಾಗುತ್ತೆ? ಸಾಡೆ ಸಾತಿ ಸಮಸ್ಯೆಯನ್ನು ಕೊಡ್ತಾ ಇರುತ್ತೆ. ಇನ್ನ ವ್ಯಯಭಾವದಲ್ಲಿ 12ರಲ್ಲಿ ರವಿ ಇದ್ರೆ ಏನಾಗುತ್ತೆ? ಸ್ವಸ್ಥಾನ ನಾಶನ ಅಂತ ಹೇಳ್ತಾರೆ. ಅಂದ್ರೆ ನೀ ಇರುವಂತಹ ಜಾಗನೇ ಖಾಲಿ ಮಾಡಿಸ್ಬಿಟ್ಟು ಓಡಿಸುವಂತಹ ಕಾರಣ ಕೊಡ್ತಾನೆ ರವಿ ಈ 12ನೇ ಸ್ಥಾನದಲ್ಲಿದ್ರೆ. ಇನ್ನ ಇರುವಂತಹ ಸ್ಥಾನನೇ ಬಿಟ್ಟು ಹೋಗ್ತಾ ಇರೋ, ಬೇರೆ ಕಡೆ ಹೋಗ್ತಾ ಇರೋ, ಬೇರೆ ಕಡೆ ಉದ್ಯೋಗ ಮಾಡ್ಕೋ, ವ್ಯಾಪಾರ ಮಾಡ್ಕೋ, ಇಲ್ಲಿ ಇರ್ಬೇಡ ಅಂತ ಹೇಳ್ಬಿಟ್ಟು ಖಾಲಿ ಮಾಡಿಸುವಂತಹ ಇದು ಇರುತ್ತೆ. ಇನ್ನ 12ನೇ ಸ್ಥಾನದಲ್ಲಿ ರಾಹು ಏನಾದ್ರೂ ಇದ್ರ ದರಿದ್ರ, ಧನ ನಷ್ಟ, ಅನಾವಶ್ಯಕವಾದಂತಹ ದುಶ್ಚಟಗಳು, ದುಷ್ಕರ್ಮಗಳಿಗೋಸ್ಕರ ದುಡ್ಡು ಖರ್ಚು ಮಾಡುವುದು, ಈ ತರ ಧನ ನಷ್ಟವಾಗುವಂತಹ ಸೂಚನೆಗಳು ಬರ್ತಾ ಇದೆ. ಅಂದ್ರೆ ಒಂದೊಂದು ಗ್ರಹ ಇದ್ರೇನೆ ಈ ತರ ಫಲ ಇದ್ರೆ, ಮೂರು ಗ್ರಹಗಳು 12ನೇ ಸ್ಥಾನದಲ್ಲಿರುವ ಕಾರಣದಿಂದ ಈ ಮೇಷರಾಶಿಯವರು ಈ 3-4 ತಿಂಗಳು ತುಂಬಾ ಹುಷಾರಾಗಿರ್ಬೇಕು. ಆರೋಗ್ಯದ ವಿಷಯದಲ್ಲಾಗಿರ್ಲಿ, ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳೆಲ್ಲ ವಿಷಯದಲ್ಲಾಗಿರ್ಲಿ ತುಂಬಾ ಹುಷಾರಾಗಿರ್ಬೇಕು. ಕ್ರಮಶಿಕ್ಷಣಾಯುತವಾದಂತಹ ಜೀವನವನ್ನ ನೀವು ಅವಲಂಬಿಸ್ಕೋಬೇಕು ಅಂತ ಹೇಳ್ತಾ ಇದ್ದೇವೆ. ಇನ್ನ ಅದರ ಜೊತೆಗೆ ಮತ್ತೊಂದು ಮೂರು ಗ್ರಹಗಳು, ಈ ಚಂದ್ರ ಆಗಿರ್ಲಿ, ಗುರು ಆಗಿರ್ಲಿ, ಶುಕ್ರ ಆಗಿರ್ಲಿ, ಈ ಮೇಷರಾಶಿಗೆ ಸ್ವಲ್ಪ ತೊಂದರೆಯನ್ನು ಉಂಟು ಮಾಡ್ತಾ ಇದೆ. ಆ ಕಾರಣದಿಂದ ಈ ಷಟ್ಗ್ರಹ ಕೂಟ ಅನ್ನೋದ್ರಿಂದ ಈ ಕಾಲದಿಂದ 3-4 ತಿಂಗಳು ಈ ಮೇಷರಾಶಿಯವರು ಸುಮ್ಮನೆ ತಮ್ಮ ಕೆಲಸ ಏನೋ ತಾವು ನೋಡ್ಕೊಳ್ತಾ ಹೋಗೋದು ತುಂಬಾ ಒಳ್ಳೇದು. ಯಾಕಂದ್ರೆ ಮಾನನಷ್ಟ ಆಗುವಂತಹ ಸುಮ್ನೆ ನೀವು ಏನೇ ಮಾಡೋಕ್ ಹೋಗಿ ಖರ್ಚು, ಏನ್ ಸುಮ್ನೆ ಕುತ್ಕೊಂಡ್ರು ಮನೇಲಿರ್ತೀನಿ ನಾನು ಯಾವ್ದು ಇವತ್ತು 1 ರೂಪಾಯಿ ಖರ್ಚು ಮಾಡ್ಕೊಳ್ಳಲ್ಲ ಅಂದ್ರೂನು ಸುಖ ಸುಮ್ನೆ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಮತ್ತೆ ಆರೋಗ್ಯ ವಿಧವಾದಂತಹ ಸಮಸ್ಯೆಗಳಿರುತ್ತೆ. ಸೊ ಅನಾರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಸೂಚನೆಗಳು ಕೊಡುತ್ತೆ. ಮತ್ತು ನೀವು ಕೈ ಹಿಡಿದಿರುವಂತಹ ಕಾರ್ಯಗಳಲ್ಲಿ ವಿಘ್ನಗಳು, ಕಾರ್ಯನಾಶ ಅನ್ನೋದಾಗುತ್ತೆ. ಈ ಮತ್ತೆ ಯಾವಾಗ ನಿಮ್ಗೆ ಸುಧಾರಣೆ ಸಿಗುತ್ತೆ ಅಂದ್ರೆ, ಇಲ್ಲಿ ಬಂದು ಕುತ್ಕೊಂಡಿರೋ 12ನೇ ಸ್ಥಾನದಲ್ಲಿ ಕುತ್ಕೊಂಡಿರುವ ಈ 6 ಗ್ರಹಗಳು ಮತ್ತೆ ತಮ್ಮ ಸ್ಥಾನವನ್ನು ಬದಲಾಯಿಸಿಕೊಂಡು ಯಥಾಸ್ಥಾನಕ್ಕೆ ಹೋಗೋದು. ಅಂದ್ರೆ ಯಾವಾಗ 2ರಿಂದ 3 ತಿಂಗಳು ಇಲ್ಲ 3ರಿಂದ 4 ತಿಂಗಳು ಅನ್ಕೊಳ್ಳಿ, ಆ ಪರ್ಟಿಕ್ಯುಲರ್ ಟೈಮ್ ವರೆಗೂ ತಮ್ಮ ಸ್ವಸ್ಥಾನಗಳಿಗೆ ತೃತೀಯಕ್ಕೆ ಬರೋವರೆಗೂ ಇದೇ ತರ ಇರುತ್ತೆ ಮೇಷರಾಶಿಯವರಿಗೆ. ಆ ಕಾರಣದಿಂದ ಮೇಷರಾಶಿಯವರು ಏನ್ ಮಾಡ್ಬೇಕು ಅಂದ್ರೆ ದೈವಾರಾಧನೆ ಮಾಡ್ಬೇಕು. ಯಾವ ಗ್ರಹಗಳ ಅನುಕೂಲ ಇದೆ ಆ ಗ್ರಹಗಳಿಗೆ ಅನುಷ್ಠಾನವಾಗಿ ನವಗ್ರಹ ಪೂಜೆಯನ್ನು ಮಾಡಿಸಬೇಕು. ನವಗ್ರಹಗಳು ಪ್ರತಿ ಶನಿವಾರ ಸಾಧ್ಯವಾದ್ರೆ ಈ 3-4 ತಿಂಗಳು ಪ್ರತಿ ದಿನವೂ ನವಗ್ರಹಕ್ಕೆ ಹೋಗಿ 9 ಪ್ರದಕ್ಷಿಣೆಗಳು ಹಾಕಿ. ಯಾಕಂದ್ರೆ 6 ಗ್ರಹಗಳನ್ನ ಕರುಣೆ ಬೇಕಾಗಿರುತ್ತೆ, 6 ಗ್ರಹಗಳಿಗೆ ಶಾಂತಿ ಬೇಕಾಗಿರುತ್ತೆ. ಆ ಕಾರಣದಿಂದ ನವಗ್ರಹ ಧಾನ್ಯಗಳನ್ನು ದಾನ ಮಾಡುವುದಾಗ್ಲಿ, ನವಗ್ರಹ ಶಾಂತಿಯನ್ನ ಮಾಡಿಸೋದಾಗ್ಲಿ, ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿಸೋದಾಗ್ಲಿ, ಈ ಇರುವಂತಹ ಬಡವರಿಗೆ ಅನ್ನದಾನ ಮಾಡಿಸೋದಾಗ್ಲಿ, ಇಲ್ಲ ಅಂದ್ರೆ ಈ ಏನು ಇಲ್ದಿರುವಂತಹ ಅಂಗವಿಕಲರಿಗೆ ನಿಮ್ ಕೈಲಾದಷ್ಟು ಸೇವೆ ಮಾಡೋದಾಗ್ಲಿ, ಈ ತರ ಒಳ್ಳೆ ಧರ್ಮ ಕಾರ್ಯಗಳನ್ನ ನೀವು ಮಾಡ್ತಾ ಇರಿ. ಧರ್ಮೋ ರಕ್ಷತಿ ರಕ್ಷಿತ, ನೀವು ಧರ್ಮನ್ನ ಕಾಪಾಡಿ, ನ್ಯಾಯವಾಗಿರಿ, ನಿಮ್ ಕೆಲಸ ನೀವು ಮಾಡ್ಕೊಂಡು ಹೋಗೋದು, ಡಿಸಿಪ್ಲೈನ್ ಲೈಫ್ ಸ್ಟೈಲ್ ನೀವು ಹುಡ್ಕೊಂತ ಹೋಗಿ ಖಂಡಿತ ನಿಮ್ಗೆ ಈ ತರ ಸಮಸ್ಯೆ ಯಾವುದೂ ಇರೋಲ್ಲ. ನಾನು ಏನೋ ಭಯ ಬೀಳ್ಸೋಕು ಇಲ್ಲ, ನಿಮ್ಮನ್ನ ಭಯ ಭೀತಿಗಳನ್ನು ಉಳ್ಸೋಕ ನಾನು ಈ ವಿಷಯಗಳನ್ನು ಹೇಳ್ತಾ ಇಲ್ಲ. ಮುಂಚಿತವಾಗಿ ಷಟ್ಗ್ರಹ ಕೂಟದಿಂದ ಈ ತರ ಪರಿಣಾಮಗಳು ಆಗಬಹುದು ಅಂತ ಹೇಳ್ತಾ ಇದ್ದೇನೆ. ಆ ಕಾರಣದಿಂದ ಮೇಷರಾಶಿಯವರು ಈ 3ರಿಂದ 4 ತಿಂಗಳ ಕಾಲ ಯಾವ್ದಾದ್ರು ಪ್ರಯಾಣ ಮಾಡ್ತಾ ಇದ್ದೀರಾ, ಕಾರು ಚಾಲನೆ ಮಾಡ್ತಾ ಇದ್ದೀರಾ, ಸೀಟ್ ಬೆಲ್ಟ್ ಹಾಕೊಳ್ಳಿ. ಅನಾರೋಗ್ಯ ಸಮಸ್ಯೆಗಳು ಯಾವ ತರ ಬರುತ್ತೆ? ಟೈಮ್ ಟು ಟೈಮ್ ನಾವು ತಿಂಡಿ ತಿನ್ನಲ್ಲ, ನಿದ್ದೆ ಮಾಡಲ್ಲ. ಆ ಕಾರಣದಿಂದ ಒಂದು ಡಿಸಿಪ್ಲಿನ್ ಲೈಫ್ ಸ್ಟೈಲ್ ಹಾಕೊಳ್ಳಿ. ಒಂದು ಟೈಮ್ ಟು ಟೈಮ್ ನಿದ್ದೆ ಹೋಗಿ, ಟೈಮ್ ಟು ಟೈಮ್ ನೀವು ಊಟ ಮಾಡಿ, ಹೊರಗಡೆ ಫುಡ್ ಅನ್ನು ಅವಾಯ್ಡ್ ಮಾಡಿ, ಮ್ಯಾಕ್ಸಿಮಮ್ ಹೊರಗಡೆ ಫುಡ್ ಅನ್ನು ಅವಾಯ್ಡ್ ಮಾಡಿ, ಒಂದು ಡಿಫ್ರೆಂಟ್ ಲೈಫ್ ಸ್ಟೈಲ್ ನ ಒಂದು ಯೋಗ ಮಾಡ್ಕೊಳ್ಳಿ, ಎಕ್ಸರ್ಸೈಸ್ ಮಾಡ್ಕೊಳ್ಳಿ. ಈ ತರದಿಂದ ನೀವು ಅನಾರೋಗ್ಯ ಸಮಸ್ಯೆಗಳನ್ನ ನೀವು ಪಾರ್ ಮಾಡಬಹುದು. ಆ ಕಾರಣದಿಂದ ಮೇಷರಾಶಿಯವರು ಈ ಷಡ್ಗ್ರಹ ಕೂಟದಿಂದ ಈ ತರ ಪರಿಣಾಮಗಳು ಬಿದ್ರೂನು ನಿಮ್ಮ ಆತ್ಮವಿಶ್ವಾಸ ಧೈರ್ಯದಿಂದ ಇದನ್ನ ನೀವು ಎದುರಿಸುತ್ತೀರಾ. ನೀವು ಇದರಲ್ಲಿಂದ ನೀವು ವಿಜಯೋನ್ಮುಖರಾಗಿ ನಿಮ್ಮ ಜೀವನವನ್ನು ಸಾಗಿಸುತ್ತೀರಾ ಅಂತ ಹೇಳ್ತಾ ನಾನು ಈ ಮೇಷರಾಶಿಯವರ ಮೇಲೆ ಶ್ರೀಮನ್ನಾರಾಯಣನ ಶ್ರೀ ಪರಮಶಿವನ ಆಶೀರ್ವಾದ ಇರಲಿ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ಅವರಿಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.